ಇಂದು ಆಗಸ್ಟ್ ಇಪ್ಪತ್ತನೆಯ ತಾರೀಕು. ಈ ಪುಸ್ತಕ ಟುಡೇ is ours. ಈ ಪುಸ್ತಕದಂತೂ ಒಂದು ಶ್ರೇಷ್ಠ ಬರಹ, ಮನುಷ್ಯನ ಬದುಕಿಗೆ ಅತ್ಯಂತ ಅವಶ್ಯಕತವಾಗಿರುವಂತಹ ಶ್ರೇಷ್ಠ ಬರಹ, ದೀರ್ಘವಾದ ಬರಹ, ಬಹಳ ನನಗೂ ಸಂತೋಷ ನೀಡಿದಂಥ ಈ ಬರಹ, ಬಹಳ ಸಂತೋಷವನ್ನು ನೀಡಿದಂಥ ಬರಹ. ಯಾವ್ದಕ್ಕೆ ಯಾವ ವಿಷಯದ ಬಗ್ಗೆ ಅದ ಅಂತಂದ್ರೆ, ನಾನೀಗೇನು ಮಾಡ್ತಾ ಇದ್ದೇನೆ ಅದ್ರ ಬಗ್ಗೆ ಅಂದ್ರೆ, ನಗುವನ್ನು ಕುರಿತು ಇದೆ ಈ ಬರಹ, ನಗುವನ್ನು ಕುರಿತು ಇದೆ ಬರಹ. ಶಿರೋನಾಮೆ Laugh your worries away, laugh your worries away. ಓಹೋ. <laughs> Lin Yutang wrote that this troubled world of ours badly needs more laughter. <laughs> In The Importance of Living, he says, if all men have a large sense of humor, there will be no more troubles in this world. <laughs> And if all the countries are represented at foreign conferences by their best humorists, there will be mo- no more wars. Oh, ho. <laughs> Doctor Wild states that laughter provides a rhythmic movements of abdominal muscles, gently massages the intestinal organs, improves the digestion and blood circulation alike, has salutary effects upon the glandular secretions and cleansing the sanitary influence is exerted upon the chemical products associated with the muscular system. Abba. Oh, ho, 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 ho. We should try to make ourselves laugh, whether we feel like it or not. Ho, ho.
There are many occasions in daily life which call for laughter. We must learn to look one for them. Above all, we must learn to laugh at ourselves, our mistakes, our trials, our little troubles. Most of these are better laughed over than pondered and grieved over. Oh, the happy days of childhood <laughs> were full of bubbling laughter. <laughs> Let us try to recapture some of those carefree moments to drive away the blues of our adult days. Oh, oh, good. ಕೆಳಗ ಒಂದು ಎರಡು ಸಾಲಿನ ಕವನ ರೂಪದ ಸಾಲುಗಳು. Smile and the world smiles with you. Ho ho. And laugh when the world laughs at you. Good. Very good article, very good article. We should clasp. ನಿಮ್ಮ ಚಿಂತೆಗಳನ್ನು ನಗುತ್ತಾ ದೂರ ಸರಿಸಿ. ನಿಮ್ಮ ಚಿಂತೆಗಳನ್ನು ನಗುತ್ತಾ ದೂರ ಸರಿಸ್ರಿ. ಓಹೋ. ಲಿನ್ ಯುಟಾಂಗ್, ಚೈನಾ ದೇಶದ ಆ ತತ್ವಜ್ಞಾನಿ, ಬರಹಗಾರ, ಅನುವಾದಕ, ಹಾಸ್ಯ ಲೇಖಕ, ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರರೊಳಗೆ ಬದುಕಿದಂಥವ ಮಹಾ ದೊಡ್ಡ ಬರಹಗಾರ. ಆತನ ಒಂದು ಮಹತ್ವದ ಪುಸ್ತಕ ಇಂಪಾರ್ಟೆನ್ಸ್ ಆಫ್ ಲಿವಿಂಗ್. ಆ ಪುಸ್ತಕವನ್ನು ನಾನು ಖರೀದಿ ಮಾಡಿದ್ದೆ. ಭಾಳ ಸಂತೋಷದಿಂದ ಎಷ್ಟೋ ಸಾರಿ ಓದಿದೆ. ಅದನ್ನು ಇಂಗ್ಲಿ ಕನ್ನಡದಲ್ಲಿ ಅನುವಾದ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಸುಮಾರು ಒಂದು ಐವತ್ತು ವರ್ಷಗಳಿಂದ ವಿಚಾರ ಮಾಡಿದ್ದೆ, ಅದು ಆಗಲಿಲ್ಲ. ಯಾರಿಗೋ ಸ್ನೇಹಿತರಿಗೆ ಓದುವಂಥ ಪುಸ್ತಕ ಕೊಟ್ಟೆ, ಈಗ ನನಗದು ನನ್ನ ಹತ್ರ ಇಲ್ಲ. ಆದರೆ ಇದು ಈಗಲೂ ನನಗೆ ಸಿಗುತ್ತೆ, ಆಸಕ್ತರು ಕೊಂಡು ಓದಬಹುದು. ಅದ್ಭುತವಾದ ಪುಸ್ತಕ ಇಂಪಾರ್ಟೆನ್ಸ್ ಆಫ್ ಲಿವಿಂಗ್. ಅದರೊಳಗೆ ಏನದಪ್ಪ ಅಂತಂದ್ರೆ ಅವ ಬರಿತಾನೆ, ಇವತ್ತು ಈ ನಮ್ಮ ಜಗತ್ತಿಗೆ ಅವಶ್ಯವಾಗಿ ಹೆಚ್ಚು ಹೆಚ್ಚು ಬೇಕಾಗಿದ್ದು ನಗಿ, ನಗು, ನಗೆ, ಎಲ್ಲ ಇವೆಲ್ಲ ಒಂದೇ, ಎಲ್ಲ ಬೇಕಾಗ್ತವೆ. ಲಿನ್ಯುಟಾಂಗ್ ಹೇಳ್ತಾನೆ, ಒಂದು ವೇಳೆ ಈಗ ಜನರಲ್ಲಿ ವಿಶಾಲವಾದ ಒಂದು ಹಾಸ್ಯಭಾವ ಇದ್ದುದೇ ಆದಲ್ಲಿ ಜಗತ್ತಿನಲ್ಲಿ ತೊಂದರೆ ತಾಪತ್ರಯಗಳು ಇರುತ್ತಲೇ ಇರಲಿಲ್ಲ. <laughs> ಹಾಸ್ಯಭಾವ ಬೇಕು.
ಹಾಗೂ ಎಲ್ಲ ದೇಶಗಳು ಒಂದು ವೇಳೆ ವಿದೇಶಗಳಲ್ಲಿ ಜರುಗುತ್ತಿರುವ ಹಾಸ್ಯ ಮೇಳಗಳಲ್ಲಿ <laughs> ತಮ್ಮ ದೇಶದ ಶ್ರೇಷ್ಠ ಹಾಸ್ಯಗಾರರನ್ನು ಕಳುಹಿಸಿದಾಗ ಯುದ್ಧಗಳೇ ಜರುಗುತ್ತಿರಲಿಲ್ಲ. ಇದು ಲಿನ್ ಯುಟಾಂಗನ ಒಂದು ಅಭಿಪ್ರಾಯ. ಅಂದರೆ ಜೀವನದ ಸಮಗ್ರವಾಗಿ ಹಾಸ್ಯ ಇರಬೇಕು ಅಂತ ಹೇಳ್ತಾನೆ. ಇನ್ನು ಡಾಕ್ಟರ್ ವೈಲ್ಡ್ ಅನ್ನುವಂಥ ಮಹನೀಯರು, ಅವ್ರು ಯಾರು ಎಂಬುದು ನಾನು ಪ್ರಯತ್ನ ಮಾಡದೆ ಸಿಗಲಿಲ್ಲ. ಆಸ್ಕರ್ ವೈಲ್ಡ್ ಆಗಿರಲಿಕ್ಕಿಲ್ಲ. ಏಕೆಂದರೆ ಇಲ್ಲಿ ಈ ವಾಕ್ಯದಲ್ಲಿ ಬರುವಂಥ ಇದು ನಮ್ಮ ದೇಹದ ಅವಯವಗಳ ಬಗ್ಗೆ ಒಂದು ಅಪೂರ್ವವಾದ ಮಾಹಿತಿ. ನಗು ಸಂಗೀತಮಯವಾದ ಚಲನೆಯನ್ನು ನಮ್ಮ ಹೊಟ್ಟೆಯ ಭಾಗದಲ್ಲಿ ಸುತ್ತಮುತ್ತಲೂ ನೀಡುತ್ತದೆ. <laughs> ಸಾವಧಾನವಾಗಿ ಎಲ್ಲ ಅವಯವಗಳಿಗೆ ಮಾಲಿಶ್ ಮಾಡ್ತದೆ. ಅಂದ್ರೇನು? ವ್ಯಾಯಾಮ ಮಾಡಿಸ್ತದದು ನಗಿ ನಗೋದರಿಂದ. ಆಮೇಲೆ ಹಸಿವನ್ನು ವರ್ಧಿಸ್ತದೆ. ಮನುಷ್ಯ ಹಸಿವಾಗೋದು ಬಹಳ ಮಹತ್ವ. ಹಸಿವನ್ನು ವರ್ಧಿಸುತ್ತದೆ. ಅದರಂತೆ ನಮ್ಮ ರಕ್ತ ಸಲಚ ಚನ್ ಸಂಚಲನೆಯನ್ನು ಸರಿಯಾಗಿ ಇಡುತ್ತದೆ. ಇದರಂತೆ ನಮ್ಮ ದೇಹದಲ್ಲಿಯ ಗ್ರಂಥಿಗಳ ಸ್ರವ, ಅದು ಏನು ಆ ರಸಗಳ ಏನು ಸ್ರವಿಸ್ಬೇಕಲ್ಲ, ಅದನ್ನು ಉತ್ಪತ್ತಿ ಉತ್ಪಾದನೆ ಮಾಡುವಲ್ಲಿ ಸಹಿತ ಒಂದು ಲಾಭದಾಯಕ ಪರಿಣಾಮವನ್ನು ನಗು ಬೀರುತ್ತದೆ ಅಂತ ಹೇಳ್ತಾರೆ. ಇನ್ನೂ ಹೆಚ್ಚಾಗಿ ದೇಶವ ಈ ದೇಹವನ್ನು ಸ್ವಚ್ಛವಾಗಿಸುವ ನೈರ್ಮಲ್ಯದ ಪ್ರಭಾವವನ್ನು ಬೀರ್ತದ. ಇದರ ಉಪಯುಕ್ತತೆ ಎಷ್ಟದ ಅಂದ್ರೆ ರಾಸಾಯನಿಕ ಉತ್ಪನ್ನಗಳು ಸಹಜವಾಗಿ ಉತ್ಪನ್ನ ಆಗ್ತವಂತ. ಹಾಗೆಯೇ ಈ ಸ್ನಾಯು, ಎಲ್ಲ ಸ್ನಾಯುಗಳಿಗೆ ಒಂದು ಹೊಸ ಹೊಸ ಹುರುಪು ಸಿಗ್ತದ ಅಂಥೇಳಿ ಈ ಮಹಾನ್ ಡಾಕ್ಟರ ಬರೆದಿರಿಸಿದಾನೆ ನಗೆಯನ್ನು ಕುರಿತು. ನಕ್ರೆ ಏನಾಗ್ತದ ಅಂತಂದು. ಅದಕ್ಕೇನಾಗಬೇಕು? ಜೆ ಮಾರಸವ್ರು ಬರೀತಾರೆ, ನಾವು ನಗಲು ಪ್ರಯತ್ನಿಸಲೇಬೇಕು. ಅದು ನನಗೆ ಸೇರಲಿ ಸೇರದೆ ಇರಲಿ, ನಗಲೇಬೇಕು ಅಂತ ಹೇಳ್ತಾರೆ. ಪ್ರತಿದಿನದ ನಮ್ಮ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ನಗುವು ಸಹಜವಾಗಿ ಬರ್ತದೆ. ಆವಾಗ ನಕ್ಕು ಬಿಡಬೇಕು. ಆಗ ನಕ್ಕು ಬಿಡಬೇಕು ಅಲ್ಲದೆ ನಾವು ಅಂತಹ ಸಂದರ್ಭ ಸಂಗತಿಗಳನ್ನು ಹುಡುಕುತ್ತಾ ಹೋಗಬೇಕು, ನಗಬೇಕು ಅಂತ ಹೇಳ್ತಾರೆ. ಇದಕ್ಕೂ ಮಿಗಿಲಾಗಿ ನಾವು ಸ್ವತಃ ನಮ್ಮನ್ನು ಕುರಿತು ನಮ್ಮನ್ನು ಕುರಿತು ಸಹ ನಗಬೇಕು. ಯಾಕಂತಂದರೆ ನಾವು ತಪ್ಪುಗಳನ್ನು ಮಾಡ್ತೇವೆ, ಗೊತ್ತಿದ್ದರೂ ಮಾಡ್ತೇವೆ, ಅದಕ್ಕೆ ನಗಬೇಕು. ನಾವೇನೇನೋ ಪ್ರಯತ್ನ ಮಾಡ್ತೇವೆ, ಅದು ಸಾಧ್ಯ ಯಶಸ್ಸು ಸಿಗುವುದಿಲ್ಲ, ಅದಕ್ಕೆ ನಗಬೇಕು. ಆಮೇಲೆ ಏನೋ ತೊಂದರೆ ಬರ್ತಾವೆ, ಸಣ್ಣ ಪುಟ್ಟ ತೊಂದರೆಗಳು ಬಂದಾಗ ಹಿಂಗಾತ ಇದೊಂದು ನಕ್ಕು ಬಿಡಬೇಕು.
ಇವೆಲ್ಲವುಗಳನ್ನು ಕುರಿತು ಆಲೋಚಿಸಬೇಡ್ರಿ, ನಕ್ಕು ಬಿಡ್ರಿ. ಆಲೋಚನೆ ಮಾಡಬೇಡ್ರಿ, ನಕ್ಕು ಬಿಡ್ರಿ. ದುಃಖ ಪಡಬೇಡ್ರಿ, ನಕ್ಕು ಬಿಡ್ರಿ ಅಂಥೇಳಿ ಜೆ ಮಾರುಸ್ ಅವರು ಬರಿತಾ ಇದ್ದಾರೆ. ನಮ್ಮ ಬಾಲ್ಯದ ದಿನಗಳು ಎಷ್ಟು ಹುರುಪಿನಿಂದ ಇದ್ವಿ, ಎಷ್ಟು ನಕ್ಕೋತ ಇದ್ವಿ, ಎಷ್ಟು ಕುಣುಕುಣು ನಕ್ಕೋತ ಇದ್ವಲ್ಲ ನಾವು, ಆ ಕುಣುಕುಣದು ನಕ್ಕೋತಾ ಇದ್ವಿ. ಅವುಗಳ ಆ ಒಂದು ನಿರಾಂತಕವಾದ ಆ ದಿನಗಳನ್ನು ನೆನಪಿಸ್ಕೊಳ್ರಿ. ಎಷ್ಟೊಂದು ನಮಗೆ ಅದು ರುಚಿ ಅನ್ನಿಸ್ತದ, ಎಷ್ಟೊಂದು ಉತ್ಸಾಹ ಈಗಲೂ ಬರ್ತದ ಅಂಥೇಳಿ ಅದನ್ನು ನಾವು ಮರಳಿ ಪಡೆಯುವತ್ತ ನಾವು ಸಾಗಬೇಕು. ಇದರಿಂದ ಇಂದಿನ ನಿರಾಶೆಯ ಈ ವಯಸ್ಸು ವಯಸ್ಸು ದೊಡ್ಡದು ದೊಡ್ಡ ವಯಸ್ಸಿನವರು ಆಗ್ತಾ ಆಗ್ತಾ ನಾವು ಹೋಗಂತೆ ಅವೆಲ್ಲ ನಮ್ಮ ಈ ವ್ಯಥೆಗಳನ್ನಾತು ನೋವುಗಳನ್ನಾತು ಈ ನಗುವಿನಿಂದ ನಾವು ಕಳೆದು ಹಾಕೋಣ, ಕಳಚಿ ಹಾಕೋಣ ಅಂಥೇಳಿ ಅಲ್ಲಿ ಮಾರೋಸವರು ಬರೆದಿರಿಸ್ತಾರೆ. ಕೆಳಗಡೆ ಎರಡು ಸಾಲುಗಳನ್ನು ಬರೆದಿದ್ದಾರೆ ಅವರು. ಏನಪ್ಪ ಅಂದರೆ, smile and the world smiles with you. ಹೋ ಹೋ, ನಗು, ಜಗತ್ತು ನಿನ್ನೊಂದಿಗೆ ನಗುತ್ತದೆ. ಹಾಗೂ ನಗು, ಯಾವಾಗ ಜಗತ್ತು ನಿನ್ನೆಡೆಗೆ ನಗುತ್ತದೆಯೋ ಆವಾಗಲೂ ಇಲ್ಲಿ ಮಜಾದ ನಗು ಜೋಡಿ ಜಗತ್ತು ನಗ್ತದ. ಇನ್ನು ಜಗತ್ತು ನಿನ್ನ ಜೋಡಿ ನಗ್ತದಲ್ಲ. ಎಷ್ಟೋ ಸರಿ ನೀ ದಡ್ಡಿದ್ದೀಯೋ, ಏನೋ ತಪ್ಪು ಕೆಲಸ ಮಾಡಿಯೋ, ಅಥವಾ ನಿಂದು ಏನೇನೋ ಸ್ವಲ್ಪ ಸಮಸ್ಯೆ ಆಗಿದ್ದು ಅಂತ ಜಗತ್ತು ನಕ್ಕಾಗ ಆವಾಗಲೂ ನಕ್ಕು ಬಿಡಬೇಕು ಅಂತ ಹೇಳ್ತದೆ. ಇಲ್ಲಿ ಒಂದು ಆಶ್ಚರ್ಯಕರವಾದಂಥ ಒಂದು ವಿಷಯದ. ಇಲ್ಲಿ ಇಂಗ್ಲೀಷ್ನೊಳಗೆ ಸ್ಮೈಲ್, ಲಾಫ್ಟರ್ ಎರಡು ಶಬ್ದಗಳು, ಸ್ಮೈಲ್ ಮತ್ತು ಲಾಫ್ಟರ್. ಲಾಫ್ಟರ್ ಅಂದ್ರೇನು? ಹ ಹ ಹ ಹೋ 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 ಅನ್ನುವಂಥ ಶಬ್ದ ಮಾಡುತ್ತಿರುವ ನಗುವನ್ನು ನಾವು ಲಾಫ್ಟರ್ ಅಂತ ತಿಳ್ಕೊಂಬೋಣ. ಆದರೆ ಮೌನವಾಗಿಯೂ ಸ್ವಲ್ಪ ಸ್ವಲ್ಪ ಮೃದು ಧ್ವನಿಯಲ್ಲಿನೂ ನಾವು ಹೌದಾ, ವೆರಿ ಗುಡ್, ಸಂತೋಷ, ಹ ಹ ಹ ಮಾಡೋದು ಸ್ಮೈಲ್ ಅಂತ ನಾನು ಅರ್ಥ ಮಾಡ್ಕೊಂಡೇನಿ. ತಿಳಿದವರಾದ ತಾವೆಲ್ಲರೂ ಯಾವ ಯಾವ ರೀತಿ ಬೇಕೋ ಆ ರೀತಿ ಅರ್ಥ ಮಾಡಿಕೊಂಡು ನಗು ನಗುತ್ತಾ ಇರಬೇಕು ಅನ್ನುವಂತಹ ಒಂದು ಉತ್ತಮ ನಿವೇದನೆಯೊಂದಿಗೆ ಇಂದು ನಾನು ಈ ನಿವೇದನೆಯನ್ನು ಮಂಗಲ ಮಾಡ್ತಾ ಇದ್ದೇನೆ. ನಮಸ್ಕಾರ.